ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸೀತಾರಾಮ ಧಾರಾವಾಹಿಯ ಬುಧವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸೀತಾರಾಮ ಧಾರಾವಾಹಿಯ ಸಂಚಿಕೆಯಲ್ಲಿ ಮೊದಲಿಗೆ ಸೂರ್ಯ ಅವರು, ವಾಣಿವು ತುಂಬಾನೇ ಒಡವೆಗಳು ಇದ್ದಾವೆ, ಎಲ್ಲಾನು ನಿನ್ನ ಹತ್ರ ಇದ್ದಾವೆ ಅಲ್ವೇ ನಮ್ಮ ಭಾರ್ಗವಿ, ಅವನ್ನೆಲ್ಲ ಒಂದ್ಸತಿ ನೋಡು, ಒಡವೆಗಳನ್ನೆಲ್ಲ ಸೀತಾಗೆ ಕೊಟ್ಟರೆ ಚೆನ್ನಾಗಿರುತ್ತೆ, ಮದುವೆ ಮತ್ತು ಎಂಗೇಜ್ಮೆಂಟ್ ಸಮಯದಲ್ಲಿ ಹಾಕ್ಕೊಳ್ತಾಳೆ, ನೀನು ಆ ಒಡವೆಗಳನ್ನೆಲ್ಲ ಸೀತಾಗೆ ಕೊಡು ಅಂತ ಹೇಳ್ತಾರೆ. ಈ ಕಡೆ ಸತ್ಯ ಅವರು ಅವ್ರನ್ನೇ ನೋಡ್ತಾ ಒಬ್ಬರೇ ಕೂತ್ಕೊಂಡು ಬಚ್ಚಿಟ್ಟಿದ್ದು ಪರರ್ಗೆ, ಅದೇ ರೀತಿ ಈ ಮನೆ ಸೊಸೆ ಒಡವೆನೆಲ್ಲ ಕಿತ್ಕೊಂಡೆ, ಮತ್ತೆ ಈ ಮನೆ ಸೊಸೆಗೇನೆ ಕೊಡೋ ಥರ ಆಯಿತು ಅಂತ ಭಾರ್ಗವಿನ ನೋಡಿ ಅಂದ್ಕೊಳ್ತಾ ಇರ್ತಾರೆ. ಆಗ ವಿಶ್ವ ಅವರು ಬಂದು, ಏನೋ ತಮ್ಮ ಗೊಣಗ್ತಾ ಇದೆಯಾ ಅಂತ ಹೇಳಿದರೆ, ಆಗ ಸತ್ಯ ಅವರು, ನಿನ್ನ ಹೆಂಡತಿ ಬಗ್ಗೆನೇ ಅಣ್ಣ, ನಿಮ್ಮ ಹೆಂಡತಿ ವಾಣಿ ಅತ್ತಿಯ ಒಡವೆನೆಲ್ಲ ಕಿತ್ಕೊಂಡಿದ್ರು, ಆದರೆ ಇವಾಗ ಸೀತಾಗೆ ಕೊಡೋ ಥರ ಆಯಿತು ಅಂತ ಹೇಳಿದ್ರೆ, ಆಗ ವಿಶ್ವ ಅವರು, ನೋಡೋ ತಮ್ಮ, ಒಡವೆನೆಲ್ಲ ನನ್ನ ಹೆಂಡತಿ ಕಿತ್ಕೊಂಡಿಲ್ಲ, ವಾಣಿ ಅತ್ತಿಗೆನೆ ಪ್ರೀತಿಯಿಂದ ಕೊಟ್ಟಿರೋದು, ಏನೇನೋ ಮಾತಾಡಬೇಡ ಅಂತ ಹೇಳ್ತಾರೆ. ಆಗ ಸತ್ಯ ಅವರು, ನಿನಗೆ ಏನು ಗೊತ್ತಿಲ್ಲ ಅಣ್ಣ, ನನಗೆ ಎಲ್ಲ ವಿಷಯನೂ ಗೊತ್ತಿದೆ ಅಂತ ಅಂದ್ಕೊಳ್ತಾರೆ. ನೆಕ್ಸ್ಟ್ ಡೇ ಭಾರ್ಗವಿ ಅವರು ಪಾರ್ಕಲ್ಲಿ ಕೂತಿರ್ತಾರೆ. ಆಗ ಸತ್ಯ ಅವರು ಭಾರ್ಗವಿ ಹತ್ರ ಬಂದು, ನಾನು ಇವತ್ತು ಕುಡ್ದಿಲ್ಲ, ವಾಸನೆನೂ ಕೂಡ ಬರ್ತಾ ಇಲ್ಲ, ಬೇಕಾದರೆ ಟೆಸ್ಟ್ ಮಾಡ್ಕೊ ಅಂತ ಹೇಳ್ತಾರೆ. ಆಗ ಭಾರ್ಗವಿ, ಏನು ನಿನಗೆ ಸನ್ಮಾನ ಮಾಡಬೇಕಾ ಕುಡಿದೇ ಇರೋದಿಕ್ಕೆ ಅಂತ ಕೇಳಿದ್ರೆ, ಆಗ ಸತ್ಯ ಅವರು, ಸನ್ಮಾನ ಏನೂ ಬೇಡ, ಇಷ್ಟು ದಿನ ನನಗೆ ಅವಮಾನ ಮಾಡಿದ್ದಕ್ಕೆ ಉತ್ತರ ಕೊಡೋ ಸಮಯ ಬಂದಿದೆ ಅಂತ ಹೇಳ್ತಾರೆ. ಆಗ ಭಾರ್ಗವಿಗೆ ತುಂಬಾನೇ ಕೋಪ ಬರುತ್ತೆ. ಆಗ ಸತ್ಯ ಅವ್ರನ್ನ ನೋಡ್ತಾ ಇರ್ತಾರೆ. ಆಗ ಸತ್ಯ ಅವರು, ವಾಣಿ ಅತ್ತಿಗೆಯಿಂದ ದೋಚಿ ಇಟ್ಕೊಂಡಿದ್ಯಲ್ಲ ಒಡವೆಗಳು, ಆ ಒಡವೆಗಳನ್ನೆಲ್ಲ ಹಾಕಿಕೊಳ್ಳೋರು ಮನೆಗೆ ಬರ್ತಾ ಇದ್ದಾರೆ ಅಂತ ಹೇಳ್ತಾರೆ. ಆಗ ಭಾರ್ಗವಿ, ನಿನ್ನ ಉಪದೇಶ ನನಗೇನು ಬೇಕಾಗಿಲ್ಲ ಅಂತ ಹೇಳಿದ್ರೆ, ಆಗ ಸತ್ಯ ಅವರು, ನೀನಾಗೆ ನೀನು ಸೀತಂಗೆ ಆ ಒಡವೆಗಳನ್ನು ಒಪ್ಸಿದ್ರೆ ನಿನ್ನ ಮರ್ಯಾದೆ ಉಳಿಯುತ್ತೆ ಭಾರ್ಗವಿ, ಇನ್ನೊಂದು ಸ್ವಲ್ಪ ದಿನ ಅಷ್ಟೇ, ಗಂಟ್ಲಿಂದ ಒಂದು ಶಬ್ದನೂ ಕೂಡ ಆಚೆ ಬರೋದಿಲ್ಲ ಅಂತ ಹೇಳ್ತಾರೆ. ಇನ್ನೊಂದು ಸ್ವಲ್ಪ ದಿನ ಅಷ್ಟೇ, ಗಂಟ್ಲಿಂದ ಒಂದು ಶಬ್ದನೂ ಕೂಡ ಆಚೆ ಬರೋದಿಲ್ಲ ಅಂತ ಹೇಳ್ತಾರೆ. ಆಗ ಭಾರ್ಗವಿ ಸತ್ಯ ಹೇಳಿದ ಮಾತನ್ನ ಕೇಳಿ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾರೆ. ಇದಾಗಿತ್ತು ಬುಧವಾರದ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you for watching.